ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು 2020ರಲ್ಲಿ ನಡೆದಂಥ ಸಿವಿಲ್ POLICE CONSTABLE ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಬನ್ನಿ ಈಗ ಒಂದೊಂದಾಗಿ ಪ್ರಶ್ನೆ ನೋಡ್ತಾ ಹೋಗೋಣ. ಈಗ ಪ್ರಶ್ನೆ ಸಂಖ್ಯೆ 1, ಈ ಕೆಳಗಿನ ಯಾರು Kannada ರೈತಗೀತೆಯನ್ನು ರಚಿಸಿದ್ದಾರೆ? ಸರಿಯಾದ ಉತ್ತರ ಕುವೆಂಪು. ಪ್ರಶ್ನೆ ಸಂಖ್ಯೆ 2, ವಾತಾವರಣದಲ್ಲಿ ಅತ್ಯಂತ ಹೇರಳವಾಗಿ ಪ್ರಸ್ತುತವಾಗಿರುವ ಅನಿಲ ಡ್ಯಾಶ್. ಸರಿಯಾದ ಉತ್ತರ ಬಿ ಸಾರಜನಕ. ಪ್ರಶ್ನೆ ಸಂಖ್ಯೆ 3, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ವೈರೋಲಜಿ ಡ್ಯಾಶ್ನಲ್ಲಿದೆ, ಎಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಪುಣೆ. ಪ್ರಶ್ನೆ ಸಂಖ್ಯೆ 4, ಭಾರತದಲ್ಲಿ ಮೊದಲ ಕೋವಿಡ್-19 ಪ್ರಕರಣವನ್ನು ಡ್ಯಾಶ್ ರಾಜ್ಯದಲ್ಲಿ ದೃಢಪಡಿಸಲಾಯಿತು. ಸರಿಯಾದ ಉತ್ತರ ಆಪ್ಷನ್ ಡಿ ಕೇರಳ. ಪ್ರಶ್ನೆ ಸಂಖ್ಯೆ 5, ಈ ಕೆಳಗಿನ ಯಾವುದು ಕಾಳಿದಾಸನಿಂದ ರಚಿಸಲ್ಪಟ್ಟಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಬಿ ರಾಮಾಯಣ ದರ್ಶನಂ, ಇದು ಕುವೆಂಪು ಅವರದು. ಪ್ರಶ್ನೆ ಸಂಖ್ಯೆ 6, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಪ್ರಧಾನ ಕಚೇರಿ ಡ್ಯಾಶ್ನಲ್ಲಿದೆ. ಸರಿಯಾದ ಉತ್ತರ ಮುಂಬೈ. ಆಪ್ಷನ್ ಎ ಸರಿಯಾದ ಉತ್ತರ ಮುಂಬೈ. ಪ್ರಶ್ನೆ ಸಂಖ್ಯೆ 7, 7 ವರ್ಷಗಳ ಯುದ್ಧ 1756ರಿಂದ 63 CE dash ನಡುವೆ ನಡೆಯಿತು. ಸರಿಯಾದ ಉತ್ತರ ಆಪ್ಷನ್ ಸಿ ಫ್ರಾನ್ಸ್ ಮತ್ತು ಇಂಗ್ಲೆಂಡ್ ನಡುವೆ ನಡೆಯಿತು. ಪ್ರಶ್ನೆ ಸಂಖ್ಯೆ 8, ಬ್ಲ್ಯಾಕ್ ರೂಮ್ ಟ್ರಾಜಿಡಿ ಎಂದರೇನು? ಅಂದರೆ ಕಪ್ಪು ಕೋಣೆ ದುರಂತ ಎಂದರೇನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ, ಬಹಳ ಇಂಗ್ಲೀಷರನ್ನು ಜೈಲಿನಲ್ಲಿಟ್ಟು ಕೋಟೆಯ ಒಂದು ಚಿಕ್ಕ ಕೊಠಡಿಯಲ್ಲಿ ಸೀಮಿತಗೊಳಿಸಲಾಗಿತ್ತು. ಅದರಲ್ಲಿ ಬಹಳ ಜನಗಳು ಪ್ರಾಣ ಬಿಟ್ಟರು. ಪ್ರಶ್ನೆ ಸಂಖ್ಯೆ 9, ಕೆಳಗಿನ ಯಾವ ಗವರ್ನರ್ ಜನರಲ್ ಜಮೀನ್ದಾರಿ ಸಿಸ್ಟಮನ್ನು ಭಾರತದಲ್ಲಿ ಜಾರಿಗೆ ತಂದನು? ಅಂದರೆ ಜಮೀನ್ದಾರಿ ಸಿಸ್ಟಮ್ ಯಾರು ಜಾರಿಗೆ ತಂದರು ಅಂತ. ಸರಿಯಾದ ಉತ್ತರ ಆಪ್ಷನ್ ಡಿ ಲಾರ್ಡ್ ಕಾರ್ನ್ವಾಲಿಸ್. ಇವು ಮೂರು ನೋಡ್ಕೊಳ್ಳಿ, ಜಮೀನ್ದಾರಿ ಮತ್ತು ರೈತವಾರಿ, ಮಹಲ್ವಾರಿ ಪದ್ಧತಿ. ಅದ್ರ ಮೇಲೆ ಕ್ವಶನ್ ಕೇಳ್ತಾನೆ, ಒಂದು ವರ್ಷ ಕೇಳ್ತಾನೆ, ಇಲ್ಲ ಜಾರಿಗೆ ತಂದವರು, ಪ್ರದೇಶ. ಪ್ರಶ್ನೆ ಸಂಖ್ಯೆ 10, ಮಿಲಿಟರಿ ಸುಧಾರಣೆಗಳಾದ ಹುಲಿಯಾ ಮತ್ತು ದಾಗನ್ನು ಡ್ಯಾಶ್ನಿಂದ ಪರಿಚಯಿಸಲಾಯಿತು. ಸರಿಯಾದ ಉತ್ತರ ಆಪ್ಷನ್ ಬಿ ಅಲಾವುದ್ದೀನ್ ಖಿಲ್ಜಿ. ಪ್ರಶ್ನೆ ಸಂಖ್ಯೆ 11, ವಿಜಯನಗರ ರಾಜ್ಯದ ಬಗ್ಗೆ ತಪ್ಪಾದ ಹೇಳಿಕೆಯನ್ನು ಆಯ್ಕೆ ಮಾಡಿ. ಇದರ ತಪ್ಪಾದ ಆಯ್ಕೆಯನ್ನು ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ, ತಪ್ಪಾದ ಹೇಳಿಕೆಯನ್ನು. ಸರಿಯಾದ ಉತ್ತರ ಆಪ್ಷನ್ ಡಿ ವಿಜಯನಗರ ಕಲೆ ಮತ್ತು ಶಿಲ್ಪಕಲೆ ನಾಗರ ಶೈಲಿಯ ವಾಸ್ತುಶಿಲ್ಪದ ವಿಕಸನೀಯ ರೂಪ ಎಂದು ಇತಿಹಾಸಕಾರ ಪರ್ಸಿ ಬ್ರೌನ್ ಹೇಳಿದ್ದಾನೆ. ಅಂದರೆ ಇದು ತಪ್ಪು ಅಂತ. ಈ ಮೇಲಿನ ಮೂರಿದೆಯಲ್ಲ, ಆಪ್ಷನ್ ಎ ಬಿ ಮತ್ತು ಸಿ ಇದೆಯಲ್ಲ, ಅವು ಸರಿಯಾಗಿದ್ದಾವೆ. ಆಪ್ಷನ್ ಡಿ ಮಾತ್ರ ತಪ್ಪಾಗಿದೆ. ನೋಡ್ಕೊಳ್ಳಿ, ಸರಿಯಾಗಿ ನೋಡ್ಕೊಳ್ಳಿ, ತಪ್ಪಾಗಿದೆ ಅಂತ ಕೇಳಿದೆ ನಾನು. ಪ್ರಶ್ನೆ ಸಂಖ್ಯೆ 12, ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಭಕ್ತಿ ಮೂವ್ಮೆಂಟ್ನ ಫಲಿತಾಂಶ ಅಲ್ಲ? ಅಂದರೆ ಭಕ್ತಿ ಚಳವಳಿಯ ಫಲಿತಾಂಶ ಅಲ್ಲ ಅಂತ ಕೇಳಿದ್ದಾನೆ. ಸರಿಯಾದ ಉತ್ತರ ಆಪ್ಷನ್ ಡಿ ಭಕ್ತಿ ಸಂತರು ಸಾಂಪ್ರದಾಯಿಕರಾಗಿದ್ದರು ಮತ್ತು ಜಾತಿ ವ್ಯವಸ್ಥೆಯನ್ನು ಕಟ್ಟುನಿಟ್ಟಾಗಿ ಪಾಲಿಸಿದರು ಮತ್ತು ಉತ್ತೇಜಿಸಿದರು. ಅಂದರೆ ತಪ್ಪಾಗಿದೆ. ಇವು ಮೇಲಿನ ಮೂರು ಸರಿಯಾಗಿದೆ, ಎ ಬಿ ಸಿ ಸರಿಯಾಗಿದೆ, ಡಿ ಮಾತ್ರ ತಪ್ಪಾಗಿದೆ. ಅಂದರೆ ಅದು ಫಲಿತಾಂಶ ಅಲ್ಲ ಅಂತ. ಪ್ರಶ್ನೆ ಸಂಖ್ಯೆ 13, ಮಹಾತ್ಮ ಗಾಂಧೀಜಿಯವರು ಯಾವ ವರ್ಷದಲ್ಲಿ ನಾನ್ ಕೋ ಆಪರೇಷನ್ ಮೂವ್ಮೆಂಟನ್ನು ಪ್ರಾರಂಭಿಸಿದರು? ಸರಿಯಾದ ಉತ್ತರ ಆಪ್ಷನ್ ಬಿ 1920. ಯಾರನ್ನು ಐರನ್ ಮ್ಯಾನ್ ಆಫ್ ಇಂಡಿಯಾ ಎಂದು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಎ ಸರ್ದಾರ್ ವಲ್ಲಭಾಯಿ ಪಟೇಲ್.
ಪ್ರಶ್ನೆ ಸಂಖ್ಯೆ 15, ಇವುಗಳಲ್ಲಿ ಯಾವುದು ಪ್ರವಾಹ ಸಂಭವಿಸಲು ಮನುಷ್ಯ ಮಾಡಿದ ಕಾರಣವಲ್ಲ? ಮನುಷ್ಯ ಮಾಡಿದ ಕಾರಣವಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಒಳಚರಂಡಿ ವ್ಯವಸ್ಥೆಗಳ ಅಗಲೀಕರಣ. ಅಂದರೆ ಅರಣ್ಯ ನಾಶ ಮಾಡಿರ್ತಾನೆ, ನದಿ ಪಾತ್ರದ ಅತಿಕ್ರಮಣ ಮಾಡಿರ್ತಾನೆ, ಅಗ್ರಾಹ್ಯ ಮೇಲ್ಮೈ ಮಾಡಿರ್ತಾನೆ. ಚರಂಡಿ ವ್ಯವಸ್ಥೆ ಅಗಲೀಕರಣ ಅದಕ್ಕೆ ಸಂಬಂಧಿಸಿಲ್ಲ, ಅಂದರೆ ಪ್ರವಾಹಕ್ಕೆ ಕಾರಣ ಅಲ್ಲ ಅದು. ಅದಕ್ಕೆ. ಪ್ರಶ್ನೆ ಸಂಖ್ಯೆ 16, ಒಂದು ದೇಶದಿಂದ ಅಥವಾ ಒಬ್ಬ ವ್ಯಕ್ತಿಯಿಂದ ಸಂಪನ್ಮೂಲಗಳ ಬಳಕೆ ಅಥವಾ ತ್ಯಾಜ್ಯ ಉತ್ಪಾದನೆಯ ವ್ಯಾಪ್ತಿಯು ಬಗ್ಗೆ ಕಲ್ಪನೆಯನ್ನು ಈ ಕೆಳಗಿನ ಯಾವುದು ಕೊಡುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಡಿ, ಪರಿಸರ ಹೆಜ್ಜೆ ಗುರುತು. ಪ್ರಶ್ನೆ ಸಂಖ್ಯೆ 17, ಸರಿಯಾದ ಜೋಡಿಯನ್ನು ಆಯ್ಕೆ ಮಾಡಿ. ಸರಿಯಾದ ಜೋಡಿಯನ್ನು ಆಯ್ಕೆ ಮಾಡಿ ಅಂತ ಇದು ನೋಡಿ, ತುಂಬ ಸಾರಿ ಕ್ವಶನ್ ಪೇಪರಲ್ಲಿ ರಿಪೀಟ್ ಆಗಿದೆ PC PSIಲಿ. ಇದು ನಾನು ಮೂರನೇದು ನಾಲ್ಕನೇ ಕ್ವಶನ್ ಪೇಪರಲ್ಲಿ ಬರ್ತಾ ಇದೆ ಇದು. ಇದ್ರ ಮೇಲೆ ಒಂದು ಶಾರ್ಟ್ ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ, ನೋಡ್ಕೊಳ್ಳಿ. ಆಗುಂಬೆ ಘಾಟ್ ಶಿವಮೊಗ್ಗ ಮತ್ತು ಉಡುಪಿಯನ್ನು ಸೇರಿಸುತ್ತದೆ, ಇದು ತಪ್ಪು. ಸರಿಯಾದ ಜೋಡಿ ಇದು, ಅಂದರೆ ಉಳಿದಿದ್ದು ಮೂರು ತಪ್ಪು. ಆಗುಂಬೆ ಘಾಟು ಮತ್ತು ಶಿವಮೊಗ್ಗ ಮತ್ತು ಉಡುಪಿಯನ್ನು ಸೇರಿಸುತ್ತೆ, ಇದು ಮಾತ್ರ ಸರಿ. ಇವು ಮೂರು ಕೂಡ ಬಿ, ಸಿ, ಡಿ ಮತ್ತು ಇವು ತಪ್ಪಾಗಿವೆ. ಇವು ಮೇಲಿಂದ ಎ ಮಾತ್ರ ಸರಿಯಾಗಿದೆ, ನೋಡ್ಕೊಳ್ಳಿ. ಅದನ್ನು ಶಾರ್ಟ್ಸ್ ಕೂಡ ಮಾಡಿ ಹಾಕಿದ್ದೀನಿ, ನೋಡಿ. ಪ್ರಶ್ನೆ ಸಂಖ್ಯೆ 18, ಯಾವ ನದಿಯನ್ನು ಕರ್ನಾಟಕದ ನಯಾಗ್ರಾ ಎಂದು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಗೋಕಾಕ್ ಫಾಲ್ಸ್. ಪ್ರಶ್ನೆ ಸಂಖ್ಯೆ 19, ಶ್ರೀರಂಗಪಟ್ಟಣ ಸಂಧಿ ಅಥವಾ ಒಪ್ಪಂದವನ್ನು ಯಾವ ಯುದ್ಧದ ನಂತರ ಮಾಡಲಾಯಿತು? ಸರಿಯಾದ ಉತ್ತರ ಮೂರನೇ ಆಂಗ್ಲೋ ಮೈಸೂರು ಯುದ್ಧ, ಆಪ್ಷನ್ ಸಿ ನೋಡಿ. ಪ್ರಶ್ನೆ ಸಂಖ್ಯೆ 20, ಗ್ರೀನ್ ರೆವಲ್ಯೂಷನರಿ ಆಹಾರ ಧಾನ್ಯಗಳನ್ನು ಸೂಚಿಸಿದರೆ ಬ್ಲ್ಯಾಕ್ ರೆವಲ್ಯೂಷನ್ ಯಾವುದನ್ನು ಸೂಚಿಸುತ್ತದೆ? ಅಂದರೆ ಬ್ಲ್ಯಾಕ್ ರೆವಲ್ಯೂಷನ್ ಐತಲ್ಲ, ಅದು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಬಿ, ಪೆಟ್ರೋಲಿಯಂ ಉತ್ಪನ್ನಗಳು. ಪ್ರಶ್ನೆ ಸಂಖ್ಯೆ 21, ಇವುಗಳಲ್ಲಿ ಯಾವುದರ ರೂಪಾಂತರ ಸಾಧ್ಯ? ಅಂದರೆ ರೂಪಾಂತರ ಯಾವುದರ ಸಾಧ್ಯ ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಡಿ, ಗ್ರಾಫೈಟ್ನಿಂದ ವಜ್ರ ಮಾಡ್ಬೋದು. ಪ್ರಶ್ನೆ ಸಂಖ್ಯೆ 22, ಕೆಳಗಿನ ಅಟ್ಮಾಸ್ಫಿಯರ್ನ ಪದರಗಳನ್ನು ಕೊಟ್ಟಿದೆ, ಇದರಲ್ಲಿ ಭೂಮಿಯಿಂದ ಆರಂಭಿಸಿದರೆ ಸರಿಯಾದ ಕ್ರಮ ಯಾವುದು? ಅಂದರೆ ಭೂಮಿಯಿಂದ ಆರಂಭಿಸಿದರೆ, ಈಗ ಭೂಮಿಯಿಂದ ಆದ ನೆಕ್ಸ್ಟು ಟ್ರೋಪೋಸ್ಫಿಯರು, ಟ್ರೋಪೋಸ್ಫಿಯರ್ ಮೇಲೆ ಸ್ಟ್ರೇಟೋಸ್ಫಿಯರು, ಆಮೇಲೆ ಮೆಸೋಸ್ಫಿಯರು, ಆಮೇಲೆ ಥರ್ಮೋಸ್ಫಿಯರು, ಆಮೇಲೆ ಎಕ್ಸೋಸ್ಫಿಯರು. ಇವನು ಭೂಮಿಯಿಂದ ಕೇಳಿದಾನೆ, ಮೇಲಿಂದ ಕೇಳಿಲ್ಲ, ಭೂಮಿಯಿಂದ ಮೇಲೆ ಹೋಗೋದು ಕೇಳಿದಾನೆ. ಸರಿಯಾದ ಉತ್ತರ ಆಪ್ಷನ್ ಎ. ಪ್ರಶ್ನೆ ಸಂಖ್ಯೆ 23, ಕರ್ನಾಟಕದ ಅತ್ಯಂತ ಉದ್ದವಾದ ನ್ಯಾಷನಲ್ ಹೈವೇ, ಉದ್ದವಾದ ನ್ಯಾಷನಲ್ ಹೈವೇ ಅಂತ ಯಾವುದಂತ ಕೇಳಿದಾನೆ. ಸರಿಯಾದ ಉತ್ತರ ಆಪ್ಷನ್ ಸಿ, NH 13. ಪ್ರಶ್ನೆ ಸಂಖ್ಯೆ 24, ಹಂಪಿ ಯಾವ ನದಿಯ ದಂಡೆಯಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಎ, ತುಂಗಭದ್ರಾ. ಪ್ರಶ್ನೆ ಸಂಖ್ಯೆ 25, ಯಾವ ನದಿಯನ್ನು ದಕ್ಷಿಣ ಗಂಗಾ ಎನ್ನುತ್ತಾರೆ? ದಕ್ಷಿಣ ಗಂಗಾ ಅಂತ ಯಾವುದನ್ನು ಕರೀತಾರೆ ಅಂತ. ಸರಿಯಾದ ಉತ್ತರ ಆಪ್ಷನ್ ಎ, ಗೋದಾವರಿ. ಪ್ರಶ್ನೆ ಸಂಖ್ಯೆ 26, ಪಾಕ್ ಸ್ಟ್ರೈಟ್ ಯಾವ ಎರಡು ದೇಶಗಳನ್ನು ಪ್ರತ್ಯೇಕಿಸುತ್ತದೆ? ಪಾಕ್ ಸ್ಟ್ರೈಟ್ ಯಾವ ಎರಡು ದೇಶಗಳನ್ನು ಪ್ರತ್ಯೇಕಿಸುತ್ತದೆ ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಬಿ, ಭಾರತ್ ಮತ್ತು ಶ್ರೀಲಂಕಾ.
ಕೊಟ್ಟಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಲ್ಲ ಅಂದರೆ ಸರಿಯಲ್ಲ ಅಂತ ಕೇಳಿದ್ದಾರೆ ನೋಡಿ. ಪ್ರಶ್ನೆ ಆಪ್ಷನ್ ಎ ಓದ್ತೀನಿ. ಬಂಧಿಸಿದ ವ್ಯಕ್ತಿಯನ್ನು 24 ಗಂಟೆಗಳಿಗಿಂತ ಜಾಸ್ತಿಯಾಗಿ ಪ್ರಯಾಣ ಸಮಯವನ್ನು ಸೇರಿಸದೆ ಬಂಧನದಲ್ಲಿ ಇಡಲಾಗುವುದಿಲ್ಲ. ಆಪ್ಷನ್ಸ್ ಬಿ, ಅರಿವಿನ ಅಪರಾಧ ಮಾಡುವ ವ್ಯಕ್ತಿಯನ್ನು ಬಂಧನ ವಾರೆಂಟ್ ಇಲ್ಲದೆ ಬಂಧಿಸಬಹುದು. ಆಪ್ಷನ್ ಸಿ, ಅಸಾಧಾರಣ ಸಂದರ್ಭಗಳು ಇಲ್ಲದೇ ಇರುವಾಗ ಯಾವ ಮಹಿಳೆಯನ್ನು ಸೂರ್ಯಾಸ್ತಮದ ನಂತರ ಹಾಗೂ ಸೂರ್ಯೋದಯದ ಮೊದಲು ಬಂಧಿಸಲಾಗುವುದಿಲ್ಲ. ಆಪ್ಷನ್ ಡಿ, ಯಾವ ಸಂದರ್ಭಗಳಲ್ಲಿಯೂ ಸಾರ್ವಜನಿಕ ಜನರು ಯಾರನ್ನು ಯಾವ ಸಂದರ್ಭದಲ್ಲಿಯೂ ಬಂಧಿಸಲಾಗುವುದಿಲ್ಲ, ಅರಿವುಳ್ಳ ಮತ್ತು ಜಾಮೀನು ಪಡೆಯಲಾದ ಅಪರಾಧವಿದ್ದರು. ಸರಿಯಲ್ಲದಂತ ಗುರುತಿಸಿ ಅಂತ ಹೇಳಿದ ನಾನು. ಆಪ್ಷನ್ ಡಿ ಮಾತ್ರ ಸರಿ. ಈ ಉಳಿದಿದ್ದು ಮೂರು ಮಾಡ್ಬೋದು, ಡಿ ಮಾತ್ರ ಮಾಡಂಗಿಲ್ಲ, ಸರಿಯಲ್ಲ ಅಂತ ಸರಿ. ಪ್ರಶ್ನೆ ಸಂಖ್ಯೆ 28, ಚಂಡಮಾರುತವನ್ನು ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೆಯಲಾಗುತ್ತದೆ. ಕೆಳಗಿನ ಯಾವ ಜೋಡಿ ಸರಿಯಾಗಿ ಹೊಂದಿಕೆಯಾಗಿಲ್ಲ, ಅಂದರೆ ಸರಿಯಾಗಿ ಜೋಡಿಕೆ ಆಗಿಲ್ಲ ಅಂತ ಕೇಳಿದ್ದಾನೆ. ಆಸ್ಟ್ರೇಲಿಯಾ ವರ್ಲ್ಪೂಲ್, ಇದು ಮಾತ್ರ ಸರಿಯಾಗಿಲ್ಲ. USA ಮತ್ತು Mexico hurricane correct, China typhoon correct, Bharat cyclone correct. ಆಸ್ಟ್ರೇಲಿಯಾದಲ್ಲಿ ಮಾತ್ರ ವರ್ಲ್ಪೂಲ್ ಅಂತ ಕರೆಯಲ್ಲ. ಪ್ರಶ್ನೆ ಸಂಖ್ಯೆ 29, ಕೆಳಗಿನ ಯಾವುದು ಸಂವಿಧಾನದಲ್ಲಿ ಉಲ್ಲೇಖಿಸಿದ ಮೂಲಭೂತ ಕರ್ತವ್ಯಗಳಲ್ಲಿ ಒಂದಲ್ಲ? ಮೂಲಭೂತ ಕರ್ತವ್ಯಗಳಲ್ಲಿ ಒಂದಲ್ಲ ಅಂತ ಕೇಳಿದ್ದಾನೆ. ಸರಿಯಾದ ಉತ್ತರ ಆಪ್ಷನ್ ಬಿ, ಚುನಾವಣೆಯಲ್ಲಿ ಮತ ಚಲಾಯಿಸುವುದು. ಇದು ಮೂಲಭೂತ ಕರ್ತವ್ಯ ಅಲ್ಲ. ಇದು ಇಲ್ಲಿ ಮೂಲಭೂತ ಕರ್ತವ್ಯ ಎ, ಸಿ ಮತ್ತು ಡಿ ಮಾತ್ರ ಕರೆಕ್ಟು, ಬಿ ಮಾತ್ರ ತಪ್ಪಾಗಿದೆ. ಪ್ರಶ್ನೆ ಸಂಖ್ಯೆ 30, ಭಾರತ ಸಂವಿಧಾನದ ಯಾವ ಶೆಡ್ಯೂಲ್ನಲ್ಲಿ ಆ್ಯಂಟಿ ಡಿಫೆಕ್ಷನ್ ಕಾನೂನು ಇದೆ? ಆ್ಯಂಟಿ ಡಿಫೆಕ್ಷನ್ ಲಾ ಅಂತಾರಲ್ಲ, ಅದು ಯಾವುದರಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಶೆಡ್ಯೂಲ್ 10. ಶೆಡ್ಯೂಲ್ ಅಂದರೆ ಅನುಸೂಚಿ ಅಂತ ನೋಡ್ಕೊಳ್ಳಿ. ಶೆಡ್ಯೂಲ್ ಅನ್ನೋದು ಇಂಗ್ಲೀಷ್ ಪದ, ಅನುಸೂಚಿ ಅನ್ನೋದು Kannada ಪದ. ಶೆಡ್ಯೂಲ್ 10 ಅಥವಾ ಅನುಸೂಚಿ 10. ಪ್ರಶ್ನೆ ಸಂಖ್ಯೆ 31, ಭಾರತ ಸಂವಿಧಾನದ ಯಾವ ಆರ್ಟಿಕಲ್ನಲ್ಲಿ ಸಿಟಿಜನ್ಶಿಪ್ ಬಗ್ಗೆ ಇದೆ? ಅಂದರೆ ಸಿಟಿಜನ್ಶಿಪ್ ಯಾವ ವಿಧಿಯಲ್ಲಿ ಇದೆ ಅಂತ ಕೇಳಿದ್ದಾನೆ. ಸರಿಯಾದ ಉತ್ತರ ಆಪ್ಷನ್ ಎ, ಆರ್ಟಿಕಲ್ 5, ವಿಧಿ 5 ಅಂತ. ಆರ್ಟಿಕಲ್ ಅಂದರೆ ವಿಧಿ ಅಂತ. ಪ್ರಶ್ನೆ ಸಂಖ್ಯೆ 32, ಇತ್ತೀಚೆಗೆ ಭಾರತ ಸಂವಿಧಾನದಿಂದ ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ಕೊಟ್ಟು ಆರ್ಟಿಕಲನ್ನು ತೆಗೆದಿದೆ. ಈ ಆರ್ಟಿಕಲ್ ಡ್ಯಾಶ್ನಲ್ಲಿ ಇದೆ ಅಂದರೆ ಜಮ್ಮು ಮತ್ತು ಕಾಶ್ಮೀರಕ್ಕೆ ಸಂಬಂಧಿಸಿದ ವಿಧಿ ಯಾವುದರಲ್ಲಿ ಇದೆ ಅಂತ ಕೇಳ್ತಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ, ಆರ್ಟಿಕಲ್ 370. ಪ್ರಶ್ನೆ ಸಂಖ್ಯೆ 33, ನಮ್ಮ ರಾಜ್ಯ ಅಥವಾ ದೇಶವು ಉಚಿತ ಮತ್ತು ಕಡ್ಡಾಯ ಶಿಕ್ಷಣವು ಎಲ್ಲ ಡ್ಯಾಶ್ ವಯಸ್ಸಿನ ಮಕ್ಕಳಿಗೆ ಒದಗಿಸುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಸಿ, 6ರಿಂದ 14 ವರ್ಷದ ಮಕ್ಕಳಿಗೆ. ಪ್ರಶ್ನೆ ಸಂಖ್ಯೆ 34, ಕಾರ್ಯನಿರ್ವಾಹಕ ಅಥವಾ ಇತರ ಯಾವುದೇ ಅಧೀನ ಸಂಸ್ಥೆಗಳು ಕೆಲವು ಕರ್ತವ್ಯಗಳನ್ನು ಅಥವಾ ಕಾರ್ಯಗಳನ್ನು ನಿರ್ವಹಿಸಲು ವಿಫಲವಾದಾಗ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ಈ ಕಾರ್ಯಗಳನ್ನು ನಿರ್ವಹಿಸಲು ಆದೇಶಿಸುತ್ತದೆ. ಈ ಆದೇಶವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಎ, ಮ್ಯಾಂಡಮಸ್. ನೋಡಿ, ಇವು ರಿಟ್ಗಳ ಬಗ್ಗೆ ಪ್ರತಿಯೊಂದು ಕ್ವಶನ್ ಪೇಪರ್ಲಿ ಒಂದಾದ್ರೂ ಕ್ವಶನ್ ಇದ್ದೇ ಇರುತ್ತೆ, ಸರ್ ನೋಡ್ಕೊಳ್ಳಿ ಅದನ್ನು.
ಪ್ರಶ್ನೆ ಸಂಖ್ಯೆ 35, ಪ್ರಸಿದ್ಧ ಬೋಧನೆ doctrine basic structure of constitution ಅನ್ನು ಭಾರತದ ಸುಪ್ರೀಂ ಕೋರ್ಟ್ ಡ್ಯಾಶ್ ಕೇಸ್ನಲ್ಲಿ ವಿಸ್ತರಿಸಲಾಗಿತ್ತು. ಸರಿಯಾದ ಉತ್ತರ ಆಪ್ಷನ್ ಬಿ ಕೇಶವಾನಂದ ಭಾರತಿ. ಪ್ರಶ್ನೆ ಸಂಖ್ಯೆ 36, ಐತಿಹಾಸಿಕ 73 ಮತ್ತು 74ನೇ ಅಮೆಂಡ್ಮೆಂಟ್ ಆ್ಯಕ್ಟ್ ಡ್ಯಾಶ್ಗೆ ಸಂಬಂಧಿಸಿದೆ. ಅಂದರೆ 73ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಮತ್ತು 74ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಸ್ಥಳೀಯ ಸ್ವಸರ್ಕಾರದ ಬಗ್ಗೆ. ಪ್ರಶ್ನೆ ಸಂಖ್ಯೆ 37, ಅಗತ್ಯವಾದ ಕನಿಷ್ಠ ವಯಸ್ಸನ್ನು ಸಂಬಂಧಿಸಿದರೆ ಇವುಗಳಲ್ಲಿ ಯಾವುದು ಸರಿ ಇಲ್ಲ? ಅಂದರೆ ಯಾವುದು ಸರಿ ಇಲ್ಲ ಅಂತ ಕೇಳಿದಾನೆ. ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತದ ಉಪರಾಷ್ಟ್ರಪತಿ 30 ವರ್ಷ. ಅದು 30 ವರ್ಷ ಅಲ್ಲ, 35 ವರ್ಷ. ಸರಿಯಾದ ಉತ್ತರ 35 ವರ್ಷ. ಪ್ರಶ್ನೆ ಸಂಖ್ಯೆ 38, ಸರ್ಕಾರಿಯ ಕಮಿಷನ್ ಡ್ಯಾಶ್ಗೆ ಸಂಬಂಧಿಸಿದೆ. ಸರ್ಕಾರಿಯ ಕಮಿಷನ್ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧಗಳು. ಪ್ರಶ್ನೆ ಸಂಖ್ಯೆ 38, 39, ಇದು ಅಕ್ಷರ ಅಳ್ಕೋಗಿದೆ ನೋಡಿ, ಇದೊಂದು ಸರಿ ನಾನು ಹೇಳ್ತೀನಿ, ಇದು ನೋಡಿ. ಅದು ಭಾಳ ಅಂದರೆ ಮೀಟ್ ಅಕೌಂಟ್ ಅಂದಿರುತ್ತೆ, ಅಂದರೆ ಏನು ಕೇಳಿದ್ದಾರೆ. ಸರಿಯಾದ ಉತ್ತರ ಎ ಷೇರುಗಳ ಖರೀದಿ ಹಾಗೂ ಮಾರಾಟಕ್ಕಾಗಿ ಷೇರುದಾರರು ಈ ಖಾತೆಯನ್ನು ತೆರೆಯಬೇಕು. ಡಿಮೆಟ್ ಅಕೌಂಟ್ ಅಂತದ್ದು ಡಿಮೆಟ್ ಅಕೌಂಟ್ ಅಂತ. ಸರಿಯಾದ ಉತ್ತರ ಎ ಷೇರುಗಳ ಖರೀದಿ ಹಾಗೂ ಮಾರಾಟಕ್ಕಾಗಿ ಷೇರುದಾರರು ಈ ಖಾತೆಯನ್ನು ತೆರೆಯಬೇಕು. ಪ್ರಶ್ನೆ ಸಂಖ್ಯೆ 40, ಭಾರತದ ಹೊರಗೆ ವಿತರಿಸಲಾದ ಆದರೆ ಭಾರತೀಯ ರೂಪಾಯಿಗಳಲ್ಲಿ ನಿಗದಿಪಡಿಸಿದ ಬಾಂಡ್ಸ್ಗಳನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮಸಾಲಾ ಬಾಂಡ್ಸ್. ಪ್ರಶ್ನೆ ಸಂಖ್ಯೆ 41, ಭಾರತ ಸಂವಿಧಾನದ ಯಾವ ಆರ್ಟಿಕಲ್ ಅಸ್ಪೃಶ್ಯತೆ ನಿರ್ಮೂಲನೆಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಆರ್ಟಿಕಲ್ 17 ಅಥವಾ ವಿಧಿ 17. ಪ್ರಶ್ನೆ ಸಂಖ್ಯೆ 42, RBI monetary ಪಾಲಿಸಿಯ ಸಂದರ್ಭದಲ್ಲಿ CRR ಎಂಬ ಪದವು ಡ್ಯಾಶನ್ನು ಸೂಚಿಸುತ್ತದೆ. ಅಂದರೆ CRR ಎಂದರೆ ಫುಲ್ ಫಾರ್ಮ್ ಕೇಳಿದ್ದಾರೆ. ಸರಿಯಾದ ಉತ್ತರ option C cash reserve ratio. ಪ್ರಶ್ನೆ ಸಂಖ್ಯೆ 43, ಹಣಕಾಸು ವಲಯದಲ್ಲಿ NPA ಮತ್ತು ಸ್ಟ್ರೆಸ್ಡ್ ಅಸೆಟ್ಸ್ ಡ್ಯಾಶನ್ನು ಸೂಚಿಸುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ಯಾಂಕುಗಳು. ಪ್ರಶ್ನೆ ಸಂಖ್ಯೆ 44, ಕಂಪ್ಯೂಟರ್ ಬಳಕೆದಾರರ ಅರಿವಿಲ್ಲದೆ ಅನಗತ್ಯ ಸಾಫ್ಟ್ವೇರನ್ನು ಸ್ಥಾಪಿಸುವುದು ಮತ್ತು ಇಂಟರ್ನೆಟ್ ಬಳಕೆಯ ಡೇಟಾ ಮತ್ತು ಇತರ ಸೂಕ್ಷ್ಮ ಮಾಹಿತಿಯನ್ನು ಕದಿಯುವುದು, ಇದನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಸರಿಯಾದ ಉತ್ತರ ಸ್ಪೈವೇರ್. ಪ್ರಶ್ನೆ ಸಂಖ್ಯೆ 45, ಮಿನಮಾಟ ಎಂಬ ರೋಗ ಯಾವ ಲೋಹದಿಂದ ಉಂಟಾಗುತ್ತದೆ? ಅಂದರೆ ಮಿನಮಾಟ ಎಂಬ ರೋಗ ಯಾವ ಲೋಹದಿಂದ ಬರುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಪಾದರಸದಿಂದ ಬರುತ್ತದೆ. ಪ್ರಶ್ನೆ ಸಂಖ್ಯೆ 46, ಸರಕು ಮತ್ತು ಸೇವಾ ತೆರಿಗೆಯು ಒಂದು ಡ್ಯಾಶ್ ಆಗಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪರೋಕ್ಷ ತೆರಿಗೆ.
ಪ್ರಶ್ನೆ ಸಂಖ್ಯೆ 47, ಸಸ್ಯದ ಅಭಿವೃದ್ಧಿ, ಬೆಳವಣಿಗೆ ಮತ್ತು ಯೋಗಕ್ಷೇಮಕ್ಕೆ ಅಗತ್ಯವಾದ ಸೂಕ್ಷ್ಮ ಪೋಷಕಾಂಶ. ಅಂದರೆ ಸಸ್ಯದ ಅಭಿವೃದ್ಧಿ, ಬೆಳವಣಿಗೆ ಮತ್ತು ಯೋಗಕ್ಷೇಮಕ್ಕೆ ಅಗತ್ಯವಾದ ಸೂಕ್ಷ್ಮ ಪೋಷಕಾಂಶ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಲೋರಿನು. ಪ್ರಶ್ನೆ ಸಂಖ್ಯೆ 48, ಮನುಷ್ಯನ ಹೃದಯವು ಡ್ಯಾಶ್ ವ್ಯವಸ್ಥೆಯ ಒಂದು ಭಾಗವಾಗಿದೆ. ಅಂದರೆ ಯಾವ ವ್ಯವಸ್ಥೆಯ ಭಾಗವಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸಾರಿಗೆ. ಪ್ರಶ್ನೆ ಸಂಖ್ಯೆ 49, ಖಾದ್ಯ ಶ್ರೇಣಿ ಫುಡ್ ಚೈನ್ನಲ್ಲಿ ಹುಲ್ಲು ತಿನ್ನುವ ಪ್ರಾಣಿ ಜಾತಿಯನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಾಥಮಿಕ ಪ್ರೈಮರಿ ಗ್ರಾಹಕರು. ಪ್ರಶ್ನೆ ಸಂಖ್ಯೆ 50, ಯಾವ ಬ್ಲಡ್ ಗ್ರೂಪನ್ನು ಯೂನಿವರ್ಸಲ್ ಡೋನರ್ ಎಂದು ಎನ್ನಲಾಗುತ್ತದೆ? ಅಂದರೆ ಯೂನಿವರ್ಸಲ್ ಡೋನರ್ ಎಂದು ಯಾವುದು ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಡಿ ಓ ನೆಗೆಟಿವ್. ಪ್ರಶ್ನೆ ಸಂಖ್ಯೆ 51, ಕೆಳಗಿನ ಯಾವುದು ನವೀಕರಿಸಲಾಗದ ಶಕ್ತಿಯ ಮೂಲ? ಅಂದರೆ ನವೀಕರಿಸಲಾಗದ ಶಕ್ತಿಯ ಮೂಲ ಅಂತ ಕೇಳಿದ್ದಾನೆ. Non renewable source of energy. ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಲಿದ್ದಲು ಶಕ್ತಿ, ಕೋಲ್ ಎನರ್ಜಿ ಅಂತ. ಪ್ರಶ್ನೆ ಸಂಖ್ಯೆ 52, ಸಕ್ಕರೆಯನ್ನು ಆಲ್ಕೋಹಾಲ್ ಆಗಿ ಪರಿವರ್ತಿಸುವ ಪ್ರಕ್ರಿಯೆಯನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಅಂದರೆ ಸಕ್ಕರೆಯನ್ನು ಆಲ್ಕೋಹಾಲ್ ಆಗಿ ಪರಿವರ್ತಿಸುವ ಪ್ರಕ್ರಿಯೆ ಏನಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಫರ್ಮೆಂಟೇಷನ್. ಪ್ರಶ್ನೆ ಸಂಖ್ಯೆ 53, ವಾಹನಗಳಲ್ಲಿ ಅಡ್ಡನೋಟ ಮತ್ತು ಹಿಂದಿನ ನೋಟಗಳಿಗೆ ಉಪಯೋಗಿಸುವ ಕನ್ನಡಿ. ಅಂದರೆ ವಾಹನಗಳಲ್ಲಿ ಹಿಂದಿನ ಗಾಡಿ ಬರೋದು ನೋಡೋಕ್ಕೆ ಅಥವಾ ವಾಹನಗಳು ಬರೋಕ್ಕೆ ಯಾವ ಕನ್ನಡಿ ಬಳಸ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕಾನ್ವೆಕ್ಸ್ ಕನ್ನಡಿ. ಪ್ರಶ್ನೆ ಸಂಖ್ಯೆ 54, ಭಾರತದಲ್ಲಿ ಚಿಲ್ಲರೆ ಪಾವತಿ ಮತ್ತು ತೆರಿಗೆ ಅಥವಾ ಹಣ ವಸಾಹತು ವ್ಯವಸ್ಥೆಗಳಿಗಾಗಿ ಸಂಯೋಜಿಸಲ್ಪಟ್ಟ ಸಂಸ್ಥೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ NPCI. ಪ್ರಶ್ನೆ ಸಂಖ್ಯೆ 55, ಪ್ರಶ್ನೆ ಸಂಖ್ಯೆ 55, ಜಾರ್ಜ್ ಫ್ಲಾಯ್ಡ್ ಸಾವಿಗೆ ಪೊಲೀಸರ ವಿರುದ್ಧ ವ್ಯಾಪಕ ಪ್ರತಿಭಟನೆ ನಡೆಸಿದ ದೇಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ USA. ಪ್ರಶ್ನೆ ಸಂಖ್ಯೆ 56, ಕೆಳಗೆ ಕೊಟ್ಟಿರುವ ಜಿಲ್ಲೆಗಳಲ್ಲಿ ಅತ್ಯಂತ ದೊಡ್ಡ ಸೋಲಾರ್ ಪವರ್ ಪಾರ್ಕ್ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ತುಮಕೂರು. ಪ್ರಶ್ನೆ ಸಂಖ್ಯೆ 57, ಕೆಳಗಿನ ಯಾವ ಜೋಡಿ ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ? ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅಂತ ಕೇಳಿದ್ದಾರೆ. ಮಿನಿಮಾಟ ಸಿ ಸ್ಕರ್ವಿ ಕರೆಕ್ಟ್ ಇದೆ, ವಿಟಮಿನ್ ಎ ರಾತ್ರಿ ಕುಡುತನ ಅದು ಕೂಡ ಕರೆಕ್ಟ್ ಇದೆ, ವಿಟಮಿನ್ B1 ಬೇರೆ ಬೇರೆ ಕೂಡ ಕರೆಕ್ಟ್ ಇದೆ. ಆಪ್ಷನ್ ಸಿ ವಿಟಮಿನ್ ಡಿ ಇದೆಯಲ್ಲ ಪೆಲಗ್ರಾ, ತಪ್ಪು ಮಾತ್ರ. ವಿಟಮಿನ್ ಡಿ ಇಂದ ಬೇರೆ ರೋಗ ಬರುತ್ತೆ, ಅದು ತಪ್ಪು. ಪ್ರಶ್ನೆ ಸಂಖ್ಯೆ 58, ಇವುಗಳಲ್ಲಿ ಯಾವುದು ICMR ಅನ್ನು ಸೂಚಿಸುತ್ತದೆ? ಅಂದರೆ ICMR ಅನ್ನು ಸೂಚಿಸುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option C Indian Council of Medical Research. ಪ್ರಶ್ನೆ ಸಂಖ್ಯೆ 59, ಈ ಕೆಳಗಿನ ಯಾವುದು ವೈರಸ್ನಿಂದ ಆಗುವ ರೋಗ ಅಲ್ಲ? ವೈರಸ್ನಿಂದ ಆಗುವ ರೋಗ ಅಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಟೈಫಾಯ್ಡ್. ಪ್ರಶ್ನೆ ಸಂಖ್ಯೆ 60, ಕೆಳಗಿನ ದೇಶಗಳಲ್ಲಿ ಡ್ಯಾಶನ್ನು ಬಿಟ್ಟು ಮಿಕ್ಕ ಎಲ್ಲವೂ G7 ದೇಶಗಳಾಗಿವೆ. ಅಂದರೆ ಕೆಳಗಿನ ದೇಶಗಳಲ್ಲಿ ಒಂದನ್ನು ಬಿಟ್ಟು ಮಿಕ್ಕ ದೇಶಗಳಲ್ಲೂ G7 ದೇಶಗಳಾಗಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಇಂಡಿಯಾ.
ಪ್ರಶ್ನೆ ಸಂಖ್ಯೆ 61, ತವಾಂಗ್ ವ್ಯಾಲಿ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಅರುಣಾಚಲ್ ಪ್ರದೇಶ್. ಪ್ರಶ್ನೆ ಸಂಖ್ಯೆ 62, ಭಾರತದಲ್ಲಿ ಹುಟ್ಟಿದ ಯಾವ ಎಕನಾಮಿಸ್ಟ್ ಈಗ IMFನಲ್ಲಿ ಚೀಫ್ ಎಕನಾಮಿಸ್ಟ್ ಪದವಿಯಲ್ಲಿದ್ದಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ ಗೀತಾ ಗೋಪಿನಾಥ್. ಇದು 2020ರ ಕ್ವಶನ್ ಪೇಪರು ನೋಡ್ಕೊಳ್ಳಿ, ಆಮೇಲೆ ವಾಪಸ್ ಕಮೆಂಟ್ ಮಾಡಿ, ಇಲ್ಲ ಅಂತ ಅನ್ನಂಗಿಲ್ಲ. ಈಗ ಪ್ರಸ್ತುತ ಯಾರಿದ್ದಾರೆ ಅಂತ ಮಾಡಿ. ಬಟ್ ಇದು 2020ರಲ್ಲಿ ಇದು ನಾನು ಹೇಳ್ತಾ ಇದ್ದೀನಿ, ಅವಾಗಿಂದು CURRENT AFFAIRS ಅದು 2020ರಲ್ಲಿ ಇದು. ಈಗ ಯಾರಿದ್ದಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ ನೀವು. ಪ್ರಶ್ನೆ ಸಂಖ್ಯೆ 63, ಈ ಕೆಳಗಿನ ಯಾವ ಜೋಡಿ ಸರಿ ಇಲ್ಲ? ಸರಿಯಾದ ಉತ್ತರ option D Sukhoi, United Kingdom, ಅದು ಮಾತ್ರ ಸರಿಯಿಲ್ಲ. Rafale France, MiG Russia, Tejas India. Sukhoi ಮಾತ್ರ ಯುನೈಟೆಡ್ ಕಿಂಗ್ಡಮ್ದಲ್ಲ ಅದು, ಅದಕ್ಕೆ ಸರಿಯಿಲ್ಲ ಅಂತ ಹೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ 64, ಕೆಳಗಿನ ಯಾವ ಸಂಯೋಜನೆ ಸರಿಯಿಲ್ಲ? ಸಂಯೋಜನೆ ಸರಿಯಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸತ್ಯ ನಡೆಯಲ್ಲ, ಆ್ಯಪಲ್, ಇದು ಮಾತ್ರ ತಪ್ಪಾಗಿದೆ. ಸುಂದರ್ ಪಿಚೈ ಗೂಗಲ್ಗೆ ಸಂಬಂಧಿಸಿದ್ದಾರೆ, ರಾಜೀವ್ ಸೂರಿ ನೋಕಿಯಾಗೆ ಸಂಬಂಧಿಸಿದ್ದಾರೆ, ಶಾಂತನು ನಾರಾಯಣ್ ಆಡೋಪ್ಗೆ ಸಂಬಂಧಿಸಿದ್ದಾರೆ. ಸತ್ಯ ನಡೆಯಲು ಮಾತ್ರ ಆ್ಯಪಲ್ಗೆ ಸಂಬಂಧಿಸಿಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಇದರಲ್ಲಿ. ಪ್ರಶ್ನೆ ಸಂಖ್ಯೆ 65, ನಮಸ್ತೆ ಟ್ರಂಪ್ ರ್ಯಾಲಿ ಈ ಕೆಳಗಿನ ಯಾವ ನಗರದಲ್ಲಿ ನಡೆಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ ಅಹಮದಾಬಾದ್. ಪ್ರಶ್ನೆ ಸಂಖ್ಯೆ 66, ಬಿಟ್ ಕಾಯಿನ್ ಎಂದರೇನು? ಅಂದರೆ ಬಿಟ್ ಕಾಯಿನ್ ಅಂದರೆ ಏನು ಕೇಳಿದರೆ ಆಪ್ಷನ್ ಸಿ ಸರಿಯಾದ ಉತ್ತರ, ಒಂದು ಡಿಜಿಟಲ್ ಕ್ರಿಪ್ಟೋ ಕರೆನ್ಸಿ ಅಂತ. ಪ್ರಶ್ನೆ ಸಂಖ್ಯೆ 67, ಮಹಿಳೆಯರ ಮೇಲಿನ ಅಪರಾಧವನ್ನು ನಿಭಾಯಿಸಲು ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಮೊದಲ ದಿಶಾ ಪೊಲೀಸ್ ಸ್ಟೇಷನ್ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ ಆಂಧ್ರ ಪ್ರದೇಶ. ಪ್ರಶ್ನೆ ಸಂಖ್ಯೆ 68, ರೋಹಿಂಗ್ಯಾ ವಲಸಿಗರು ಕೆಳಗಿನ ಯಾವ ಮೂಲಸ್ಥಾನ ದೇಶಗಳಿಂದ ಇದ್ದಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ ಮಯನ್ಮಾರ್. ಪ್ರಶ್ನೆ ಸಂಖ್ಯೆ 69, ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ 2020 ಡ್ಯಾಶ್ನಲ್ಲಿ ನಡೆಯಿತು. ಅಂದರೆ 2020 ಎಲ್ಲಿ ನಡೀತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಂಗಳೂರು. ಪ್ರಶ್ನೆ ಸಂಖ್ಯೆ 70, 2020ರಲ್ಲಿ ನಡೆಯುವಂತಿದ್ದ ಒಲಿಂಪಿಕ್ಸ್ 2021ಗೆ ಮುಂದೂಡಲಾಗಿ ಯಾವ ದೇಶದಲ್ಲಿ ನಡೆಯಲಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ಪ್ರಶ್ನೆ ಸಂಖ್ಯೆ 71, application money mobile aided note identifier ಅನ್ನು ದೃಷ್ಟಿಗೋಚರವಾಗದಿರುವವರಿಗಾಗಿ ಕರೆನ್ಸಿ ನೋಟುಗಳನ್ನು ಗುರುತಿಸಲು ಡ್ಯಾಶ್ನಿಂದ ಪ್ರಾರಂಭಿಸಲಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಎ RBI. ಪ್ರಶ್ನೆ ಸಂಖ್ಯೆ 72, ಹಾಂಗ್ಕಾಂಗ್ ಪ್ರದೇಶ ಮೊದಲು ಕೆಳಗಿನ ಯಾವ ದೇಶದ ಆಡಳಿತಾತ್ಮಕ ನಿಯಂತ್ರಣದಲ್ಲಿತ್ತು? ಸರಿಯಾದ ಉತ್ತರ ಆಪ್ಷನ್ ಬಿ ಬ್ರಿಟನ್. ಪ್ರಶ್ನೆ ಸಂಖ್ಯೆ 73, the line of actual control LAC ಡ್ಯಾಶನ್ನು ಪ್ರತ್ಯೇಕಿಸುತ್ತದೆ. ಅಂದರೆ ಲ್ಯಾಕ್ ರೇಖೆ ಅದೆಲ್ಲ ಅದು ಯಾವುದನ್ನು ಪ್ರತ್ಯೇಕಿಸುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದರಲ್ಲಿ ಬಂದ್ಬಿಟ್ಟು ಡಿ ಇಂಡಿಯಾ ಮತ್ತು ಚೈನಾ.
ಪ್ರಶ್ನೆ ಸಂಖ್ಯೆ 74, ಇತ್ತೀಚಿನ ನವೀನ ಸ್ಪರ್ಧೆ ಡೇರ್ ಟು ಡ್ರೀಮ್ ಅನ್ನು ಡ್ಯಾಶ್ನಿಂದ ಆರಂಭಿಸಲಾಯಿತು. ಸರಿಯಾದ ಉತ್ತರ ಆಪ್ಷನ್ ಸಿ DRDOನಿಂದ. ಪ್ರಶ್ನೆ ಸಂಖ್ಯೆ 75, ಕೆಳಗಿನ ಯಾವ ಆಪ್ಸ್ ಕೋವಿಡ್-19ಗೆ ಸಂಬಂಧಿಸಿದ್ದಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ ಸುರಕ್ಷಾ, ಸಂಬಂಧಿಸಿಲ್ಲ ಅದು ಅಂತ. ಆರೋಗ್ಯ ಸೇತು ಸಂಬಂಧಿಸಿದೆ, ಆಪ್ತಮಿತ್ರ ಸಂಬಂಧಿಸಿದೆ, ಕ್ವಾರಂಟೈನ್ ವಾಚ್ ಕೂಡ ಸಂಬಂಧಿಸಿದೆ, ಸುರಕ್ಷಾ ಮಾತ್ರ ಸಂಬಂಧಿಸಿಲ್ಲ. ಪ್ರಶ್ನೆ ಸಂಖ್ಯೆ 76, 4ರಿಂದ ನಿಖರವಾಗಿ ಭಾಗಿಸಬಹುದಾದ ಶ್ರೇಷ್ಠ 3 ಅಂಕಿಯ ಸಂಖ್ಯೆ. ಅಂದರೆ 4ರಿಂದ ಭಾಗಿಸಬಹುದು ನಿಖರವಾದ ಶ್ರೇಷ್ಠ 3 ಅಂಕಿಯ ಸಂಖ್ಯೆ ಅಂತ ಕೇಳಿದ್ದಾನೆ. ಸರಿಯಾದ ಉತ್ತರ ಆಪ್ಷನ್ ಬಿ 996. ಪ್ರಶ್ನೆ ಸಂಖ್ಯೆ 77, ಡಾಕ್ಟರ್ ರೋಗ ನಿರ್ಣಯ ಡಯಾಗ್ನೋಸಿಸ್ ಜಡ್ಜ್ ಯಾವುದಕ್ಕೆ ಸಂಬಂಧಿಸಿದ್ದಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ತೀರ್ಪಿಗೆ ಸಂಬಂಧಿಸಿದ್ದಾರೆ. ಪ್ರಶ್ನೆ ಸಂಖ್ಯೆ 78, ಒಂದು ರೈಲು 140 ಮೀಟರ್ ಉದ್ದವಾಗಿದ್ದು 54 ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ 30 ಸೆಕೆಂಡ್ನಲ್ಲಿ ಸೇತುವೆಯನ್ನು ದಾಟುತ್ತಿದೆ. ಆ ಸೇತುವೆಯ ಉದ್ದ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ 310 ಮೀಟರ್. ಪ್ರಶ್ನೆ ಸಂಖ್ಯೆ 79, ಭಾರತದ ಮೊದಲ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಯಾರು? ಅಂದರೆ CDS ಅಂತ ಒಂದು ಪೋಸ್ಟ್ ಇದೆಯಲ್ಲ, ಅದು ಯಾರಾಗಿದ್ದರು ಫಸ್ಟ್ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಜನರಲ್ ಬಿಪಿನ್ ರಾವತ್. ಪ್ರಶ್ನೆ ಸಂಖ್ಯೆ 80, ಒಬ್ಬ ವ್ಯಕ್ತಿ ತನ್ನ ಸ್ನೇಹಿತನಿಗೆ ಒಂದು ಉದ್ಯಾನವನದಲ್ಲಿರುವ ಮಹಿಳೆಯನ್ನು ತೋರಿಸಿ ಹೇಳುತ್ತಾನೆ, ಅವಳು ನನ್ನ ಅಜ್ಜಿಯ ಒಂದೇ ಸಂತಾನದ ಮಗಳು. ಆ ವ್ಯಕ್ತಿ ಈ ಮಹಿಳೆಗೆ ಹೇಗೆ ಸಂಬಂಧ? ಸರಿಯಾದ ಉತ್ತರ ಆಪ್ಷನ್ ಎ ಸೋದರ. ಪ್ರಶ್ನೆ ಸಂಖ್ಯೆ 81, 5 7 11 ಅಂದರೆ ಮುಂದಿನ ಸಂಖ್ಯೆ ಯಾವುದು ಬರುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ 17 ಬರುತ್ತೆ. ಪ್ರಶ್ನೆ ಸಂಖ್ಯೆ 82, ಕೆಳಗಿನ ಲೈನ್ ಚಾರ್ಟನ್ನು ಪರಿಶೀಲಿಸಿ ಉತ್ತರ ಕೊಡಿ. ಈ ಲೈನ್ ಗ್ರಾಫ್ ಕೆಲವು ಭಾರತದ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳ ಸಂಖ್ಯೆ ಹಾಗೂ ವರ್ಷಗಳನ್ನು ತೋರಿಸುತ್ತದೆ. ಬ್ರಾಂಚ್ಗಳ ಸಂಖ್ಯೆಯ ಶೇಕಡಾವಾರು ಹೆಚ್ಚಳವನ್ನು ಹುಡುಕಿ 1980-81ರಿಂದ 2020-21ರವರೆಗೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ 700, 700% ಆಗುತ್ತೆ. ಪ್ರಶ್ನೆ ಸಂಖ್ಯೆ 83, ಕೊಟ್ಟಿರುವ ಅನುಪಾತದ ಸರಿಸಮವಾದ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಅಂದರೆ ಸರಿಸಮವಾದ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಇಲ್ಲಿ ನೋಡಿ 2:6, 6 ಅನುಪಾತ ಎಷ್ಟಾಗುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ 18 ಆಗುತ್ತೆ. ಅಲ್ಲಿ ಬರ್ದಿರೋದು ನೋಡ್ಬೇಡಿ, ಅಲ್ಲಿ 18 ಇದೆ, ನಿಮ್ಗೆ 16 ಥರ ಕಾಣುತ್ತೆ. ಸರಿಯಾದ ಉತ್ತರ ಆಪ್ಷನ್ ಬಿ 18. ಪ್ರಶ್ನೆ ಸಂಖ್ಯೆ 84, EJOT ಅನುಪಾತ ಮುಂದೆ ಏನು ಬರುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ BGLQ ಬರುತ್ತೆ. ಅದ್ರ ಮುಂದಿಂದ ನೋಡ್ಕೊಳ್ಳಿ ಹಾಗೆ YDIN ಅನುಪಾತ VAFK ಅಂತ ಬಂದಿದೆ. ಅಂದರೆ ಅದಕ್ಕೆ ಅನುಪಾತ ಯಾವುದು, ಅದಕ್ಕೆ ಹೊಂದಿಕೆ ಆಗೋ ಸಂಖ್ಯೆ ಇದನ್ನು ಯಾವುದು ಅಲ್ಫಾಬೆಟ್ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ BGLQ ಬರುತ್ತೆ.
ಪ್ರಶ್ನೆ ಸಂಖ್ಯೆ 85, ಒಂದು ಪುಸ್ತಕ ರು 80ಗೆ ಖರೀದಿ ಮಾಡಿ 30% ಲಾಭಕ್ಕೆ ಮಾರಾಟ ಮಾಡಿದರೆ ಅದರ ಮಾರಾಟ ಬೆಲೆ ಏನು ಅಂತ ಕೇಳಿದಾನೆ. ಸರಿಯಾದ ಉತ್ತರ ಆಪ್ಷನ್ ಎ ರು 104 ಬರುತ್ತೆ. ಪ್ರಶ್ನೆ ಸಂಖ್ಯೆ 86, ರಾಜು ತನ್ನ ಶರ್ಟ್ ಬಟನ್ ಅಳತೆ ಮಾಡುತ್ತಾನೆ. ಶರ್ಟ್ ಬಟನ್ ಸುತ್ತಳತೆ 31.4 ಮಿಲಿಮೀಟರ್. ಆ ಬಟನ್ನ ತ್ರಿಜ್ಯ ಎಷ್ಟು ಅಂತ ಕೇಳಿದಾನೆ. ಸರಿಯಾದ ಉತ್ತರ ಆಪ್ಷನ್ ಸಿ 5 ಮಿಲಿಮೀಟರ್. ಪ್ರಶ್ನೆ ಸಂಖ್ಯೆ 87, ಸರಾಸರಿ 17 ಮತ್ತು ಪ್ರಮಾಣಗಳ ಸಂಖ್ಯೆ 9, ಹಾಗಾದರೆ ಪ್ರಮಾಣಗಳ ಮೊತ್ತ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಎ 153. ಪ್ರಶ್ನೆ ಸಂಖ್ಯೆ 88, I X J W K V L next ಏನು ಬರುತ್ತೆ ಅಂತ ಕೇಳಿದ್ದಾನೆ. ಸರಿಯಾದ ಉತ್ತರ ಆಪ್ಷನ್ ಡಿ ಯು ಬರುತ್ತೆ. ಪ್ರಶ್ನೆ ಸಂಖ್ಯೆ 89, A minus B is equal to B minus A ಆದರೆ ಕೆಳಗಿನ ಯಾವುದು ಸರಿ ಅಂತ ಕೇಳಿದ್ದಾನೆ. ಸರಿಯಾದ ಉತ್ತರ option A, A is equal to B ಬರುತ್ತೆ. ಪ್ರಶ್ನೆ ಸಂಖ್ಯೆ 90, 6, 9, 12, 15, 18 ರಿಂದ ಭಾಗಿಸಿದಾಗ ಕನಿಷ್ಠ ಸಂಖ್ಯೆ ಪ್ರತಿ ಪ್ರಕರಣದಲ್ಲಿ ಅದೇ ಉಳಿದ ಎರಡನ್ನು ಬಿಡುತ್ತದೆ. ಆ ಕನಿಷ್ಠ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾನೆ. ಸರಿಯಾದ ಉತ್ತರ ಆಪ್ಷನ್ ಡಿ 182 ಬರುತ್ತೆ. ಪ್ರಶ್ನೆ ಸಂಖ್ಯೆ 91, ಇವುಗಳಲ್ಲಿ ಯಾವುದು ಪಂಚಶೀಲ ತತ್ವಗಳಲ್ಲಿ ಒಂದಲ್ಲ? ಪಂಚಶೀಲ ತತ್ವಗಳಲ್ಲಿ ಒಂದಲ್ಲ ಅಂತ ಕೇಳಿದಾನೆ. ಸರಿಯಾದ ಉತ್ತರ ಆಪ್ಷನ್ ಸಿ ಪರಸ್ಪರ ಸಹಕಾರ ಮತ್ತು ಗೌರವ ಇಲ್ಲದಿರುವುದು. ಇದು ತತ್ವ ಅಲ್ಲ. ಎ, ಬಿ ಮತ್ತು ಡಿ ಕೂಡ ಕರೆಕ್ಟು, ಸಿ ಮಾತ್ರ ತಪ್ಪಾಗಿದೆ. ಕರೆಕ್ಟಾಗಿ ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ 92, ಈ ಲೋಕದಲ್ಲಿ ಜನಗಳ ಎಲ್ಲ ಅಗತ್ಯಗಳನ್ನು ಪೂರೈಸಬಹುದು, ಆದರೆ ಅವರ ದುರಾಶೆಯನ್ನಲ್ಲ. ಇದು ಕೆಳಗಿನ ಯಾವ ವ್ಯಕ್ತಿತ್ವದ ಪ್ರಸಿದ್ಧ ಉಲ್ಲೇಖ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮಹಾತ್ಮ ಗಾಂಧೀಜಿ. ಮಹಾತ್ಮ ಗಾಂಧೀಜಿ ಅವರದ ಕೃತಿಗಳು ಯಾವುವು ಅಂತ ಇದನ್ನ ಕಮೆಂಟ್ ಮಾಡಿ. ಪ್ರಶ್ನೆ ಸಂಖ್ಯೆ 93, ಬ್ರೆಕ್ಸಿಟ್ ಈ ಪದದ ಅರ್ಥ ಏನು? ಬ್ರೆಕ್ಸಿಟ್ ಈ ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಬ್ರಿಟನ್ ಯುರೋಪಿಯನ್ ಯೂನಿಯನ್ನಿಂದ ನಿರ್ಗಮಿಸಿದ್ದು. ಪ್ರಶ್ನೆ ಸಂಖ್ಯೆ 94, National Council of Applied Economic ರಿಸರ್ಚ್ನ ವರದಿಯ ಪ್ರಕಾರ ಪ್ರಪಂಚದ ಅತಿದೊಡ್ಡ ಬಡತನ ವಿರೋಧಿ ಕಾರ್ಯಕ್ರಮ ಯಾವುದು? ಸರಿಯಾದ ಉತ್ತರ option D Mahatma Gandhi National Rural Employment Guarantee Scheme, MNREGA ಅಂತ ಹೇಳ್ತಾರಲ್ಲ ಅದು. ಸರಿಯಾದ ಉತ್ತರ ಆಪ್ಷನ್ ಡಿ MNREGA. ಪ್ರಶ್ನೆ ಸಂಖ್ಯೆ 95, ಕರ್ನಾಟಕದ ಯಾವ ಉತ್ಪನ್ನ GI geographical indication tag ಸ್ವೀಕರಿಸಿಲ್ಲ ಅಂತ ಕೇಳಿದ್ದಾರೆ. ನಂಜನಗೂಡು ಬಾಳೆ ಪಡೆದೈತೆ, ಮೈಸೂರು ಸಿಲ್ಕ್ ಪಡೆದೈತೆ, ಚನ್ನಪಟ್ಟಣ ಅಡಿಕೆ ಪಡೆದೈತೆ. ಆದರೆ ಆಪ್ಷನ್ ಎ ಕೂರ್ಗ್ ಅಡಿಕೆ ಐತಲ್ಲ, ಅದು ಪಡೆದಿಲ್ಲ, GI ಟ್ಯಾಗನ್ನು ಪಡೆದಿಲ್ಲ ಅದು. ಪ್ರಶ್ನೆ ಸಂಖ್ಯೆ 96, ಈ ಕೆಳಗಿನ ಯಾರಿಗೆ ಕರ್ನಾಟಕ ರತ್ನ ಅತ್ಯುನ್ನತ ಕರ್ನಾಟಕ ನಾಗರಿಕ ಗೌರವ ದೊರೆತಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಡಾಕ್ಟರ್ ರಾಜ್ಕುಮಾರ್.
ಪ್ರಶ್ನೆ ಸಂಖ್ಯೆ 97, ಈ ಕೆಳಗಿನ ಯಾವುದು ಅತ್ಯಂತ ಹಳೆಯ ಪ್ರಶ್ನೆ Kannada ಪತ್ರಿಕೆ? ಹಳೆಯ Kannada ಪತ್ರಿಕೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಮಂಗಳೂರು ಸಮಾಚಾರ. ಪ್ರಶ್ನೆ ಸಂಖ್ಯೆ 98, the world environment day ಡ್ಯಾಶ್ನಂದು ಆಚರಿಸಲಾಗುತ್ತದೆ. ಎನ್ವೈರ್ನ್ಮೆಂಟ್ ಡೇ ಯಾವಾಗ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಜೂನ್ 5ಕ್ಕೆ. ಪ್ರಶ್ನೆ ಸಂಖ್ಯೆ 99, ಯಾರನ್ನು ಫಾದರ್ ಆಫ್ ಎಕನಾಮಿಕ್ಸ್ ಎಂದು ಕರೆಯಲಾಗುತ್ತದೆ? ಫಾದರ್ ಆಫ್ ಎಕನಾಮಿಕ್ಸ್ ಯಾರು ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಡಮ್ ಸ್ಮಿತ್. ಹಿಸ್ಟ್ರಿದ ಫಾದರ್ ಯಾರು ಅಂತ ಹಿಸ್ಟ್ರಿಯ ಫಾದರ್ ಯಾರು ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಗೊತ್ತಿರೋ ಫಾದರ್ಸ್ಗಳನ್ನೆಲ್ಲ ಕಮೆಂಟ್ ಮಾಡಿ. ಅಂದರೆ ಜಿಯೋಗ್ರಫಿ, ಭೂಗೋಳಶಾಸ್ತ್ರ ಎಲ್ಲದ್ರದ್ದು ಕಮೆಂಟ್ ಮಾಡಿ ನೀವು. ಇಲ್ಲಿ ಸರಿಯಾದ ಉತ್ತರ 99ನೇ ಕ್ವಶನ್ ಆಪ್ಷನ್ ಬಿ ಆಡಮ್ ಸ್ಮಿತ್. ಪ್ರಶ್ನೆ ಸಂಖ್ಯೆ 100, ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಎಲ್ಲಿದೆ? ಇದು ಕೂಡ ಒಂದು ಮೂರನೇ ಕ್ವಶನ್ ಪೇಪರ್ ಕೂಡ ಇದು ಬರ್ತದೆ ನೋಡಿ. ಈಗ ಆಲ್ರೆಡಿ ಹಿಂದೆ ಒಂದು ಎರಡರಲ್ಲಿ ಬಂದಿದೆ ಇದು. ಇದು ತುಂಬ ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಹೇಗಂದದು ಹಾಗಲ್ಲ ಹೇಗೆ. ಇಷ್ಟೊತ್ತು ವಿಡಿಯೋ ಕೇಳಿದ ಎಲ್ಲರಿಗೂ ಧನ್ಯವಾದಗಳು. ಹಾಗೂ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಲೈಕ್, ಕಮೆಂಟ್, ಶೇರ್ ಮಾಡಿ. ಧನ್ಯವಾದಗಳು. Thanks.